ವಿದ್ಯಾರ್ಥಿನಿಯರಿಗೂ ಎಲ್ಲರಿಗೂ ಒಂದು ತಮ್ಮ ಹಿತವಚನವನ್ನು ಹೇಳಿದಂತಹ ಮುಖ್ಯ ಗುರುಗಳಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಯಂತಿಯ ಕಾರ್ಯಕ್ರಮದ ಕುರಿತು ಮಾಜಿ ಸೈನಿಕರಾದ ಬಸಣ್ಣ ಝಳಕಿ ಅವರು ಒಂದೆರಡು ಮಾತನಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಸ್ಟಾಪ್ ಮಾಡಂತ.
ಅಂದ್ರೆ ಏನು ಹೇಳ್ತೀರಿ ಕೇಳೋಣ ಹಂಗೆ.
ಕಡೆಗೆ ಚಾಲು.
ನಾನೇನು ಭಾಷಣ ಮಾಡೋದಿಲ್ಲ. ನಿಮ್ಮದು ನಾನು ನೋಡ್ಬೇಕಾಗಿದೆ, ಭಾಳ ಖುಷಿ ಆಗ್ತದ. ಒಂದೇ ಒಂದು ವಿನಂತಿ, ಮಕ್ಕಳಲ್ಲಿ ಹಾಗೂ ತಂದೆ ತಾಯಿ, ಮಕ್ಕಳ ತಂದೆ ತಾಯಿಗಳಲ್ಲಿ ಮಕ್ಕಳ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ.
ಯಾರು ಹೌದು?
ಏ ಅಣ್ಣ.
ಅದನ್ನು ನಾನು ಹೇಳಿದೆ.
ಇಲ್ಲ ಸರಿ ಅಣ್ಣ.
ಜೀವನದಲ್ಲಿ ಕೆಲಸ ಇದ್ದೇ ಇರ್ತದೆ.
ಏ ಸ್ಟೇಟ್ ಎದುರು.
ಆದ್ರೂ ಕೂಡ ಸ್ವಲ್ಪ ಮಕ್ಕಳ ಬಗ್ಗೆ ಕಾಳಜಿ ವಹಿಸಿ, ನಮ್ಮ ಮಗು ಸ್ಕೂಲಿಗೆ ಹೋಗ್ಯದ ಇಲ್ಲೋ, ಯಾವ ರೀತಿ ಟೆಸ್ಟ್ ಕೊಡ್ತಾನೆ ಇಲ್ಲೋ, ಪರೀಕ್ಷೆದಾಗ ಯಾವ ರೀತಿ, ಸ್ವಲ್ಪ ವಿಚಾರ ಮಾಡಿ ಮಕ್ಕಳ ಬಗ್ಗೆ, ಅವರ ಮಕ್ಕಳ ಭವಿಷ್ಯದ ಬಗ್ಗೆ ವಿಚಾರ ಮಾಡಬೇಕು. ಇದು ನನ್ನ ಕಳಕಳಿಯಿಂದ ವಿನಂತಿ. ಹಾಗೂ ತಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳ್ತಾ ನನ್ನ ಮಾತು, ನನ್ನ ಭಾಷಣಕ್ಕೆ ವಿರಾಮ.
ಮಕ್ಕಳಿಗೆ ಹಿತವಚನವನ್ನು ಹೇಳಿದಂತಹ ಮಾಜಿ ಸೈನಿಕರಿಗೆ ಧನ್ಯವಾದಗಳು.
ಮುಂದಿನ ಕಾರ್ಯಕ್ರಮ ವಂದನಾರ್ಪಣೆ. ವಂದನಾರ್ಪಣೆ ಅಂದ ತಕ್ಷಣ ಕಾರ್ಯಕ್ರಮ ಇನ್ನೂ ಮುಕ್ತಾಯಗೊಳ್ಳುವುದಿಲ್ಲ, ಇನ್ನೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿವೆ. ಈ ವಂದನಾರ್ಪಣೆಯನ್ನು ನಡೆಸಿಕೊಡಲು ಬರುತ್ತಿದ್ದಾರೆ 10ನೇ ತರಗತಿ ಸೃಷ್ಟಿ.
ಸುಂದರ ಸಮಾರಂಭದಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವ ವೇದಿಕೆ ಮೇಲೆ ಆಸೀನರಾಗುವ ಎಲ್ಲರಿಗೂ ನನ್ನ ವತಿಯಿಂದ ಹಾಗೂ ಈ ಕಾರ್ಯಕ್ರಮದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ನನ್ನ ಸಹೋದರ ಸಹೋದರಿಯರಿಗೆ ನನ್ನ ವತಿಯಿಂದ ಮತ್ತು ಈ ಕಾರ್ಯಕ್ರಮದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಕೋರುತ್ತೇನೆ. ಇಷ್ಟು ಹೇಳಿ ನನ್ನ ವಂದನಾರ್ಪಣೆ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್.
ಸೃಷ್ಟಿಯವರಿಗೆ ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮ.
ಹಾಡಿಗೆ ಕೋಗಿಲೆ ಚಂದವಾದರೆ ನೃತ್ಯಕ್ಕೆ ನವಿಲು ಚಂದ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮಗಳೇ ಅಂದ. ಈಗ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರಾರಂಭಿಸೋಣ. ಯಾವುದೇ ಒಂದು ಕಾರ್ಯಕ್ರಮ ನಿರ್ವಿಘ್ನವಾಗಿ ಸಾಗಬೇಕಾದರೆ ಆದಿದೇವರ ಆಶೀರ್ವಾದ ತುಂಬಾ ಮುಖ್ಯ. ಆದಿಪೂಜಿತ ಆದಿ ವಂದಿತ, ಆದಿಪೂಜಿತ ಆದಿ ವಂದಿತ ವಿಘ್ನ ವಿನಾಯಕನಾದ ಶ್ರೀ ವಿಘ್ನೇಶ್ವರನನ್ನ ತನ್ನ ನೃತ್ಯದ ಮೂಲಕ ಪ್ರದರ್ಶಿಸಲು ಬರುತ್ತಿದ್ದಾರೆ ಅಪೂರ್ವ ಹಾಗೂ ಸ್ನೇಹ ಅವರಿಂದ.